ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣಬಾಗಿಲು MULBAGAL. ಅಖಿಲ ಸೇವಾ ಟ್ರಸ್ಟ್ ನಿರಾಶ್ರಿತರ ಆಶ್ರಮ, ವಯೋವೃದ್ಧರ, ನಿರ್ಗತಿಕರ, ಅನಾಥಿಕರ ಬಾಳಿಗೆಗೊಂದು ಬೆಳಕಾಗಿ ತನ್ನ ಸೇವಾ ಕಾರ್ಯವನ್ನು ಮುಂದುವರಿಸುತ್ತಿದ್ದು, ಇಂದು ಈ ಸೇವಾ ಮನೋಭಾವವು ಮತ್ತಷ್ಟು ವಿಸ್ತರಿಸಿ ತಾಲೂಕಿನ ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಬಡ ಮಕ್ಕಳಿಗೆ ಕಲಿಕಾ ಪೂರಕ ಸಾಮಗ್ರಿಗಳನ್ನು ವಿತರಿಸುವ ಮಹತ್ವಾಕಾಂಕ್ಷೆ ಯೋಜನೆಯನ್ನು ಇಂದು ಮುಳಬಾಗಿಲಿನ ಶಿವಕೇಶವ ನಗರದಲ್ಲಿರುವಂತಹ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ವಿತರಿಸುವ ಮೂಲಕ ಪ್ರಾರಂಭಿಸಿದರು. ಮುಳಬಾಗಿಲಿನ ಶಿವಕೇಶವ ನಗರದಲ್ಲಿನ ನಮ್ಮೂರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಯ ವಿತರಣೆ ಮಾಡಿದ ಅಖಿಲ ಸೇವಾ ಟ್ರಸ್ಟ್ನ ಈ ಸೇವಾ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಸಂಸ್ಥಾಪಕರು ಕೆ ವಿ ಸುರೇಶ್, ಅಧ್ಯಕ್ಷರು ಅರುಣಾವತಿ, ದಲಿತ ಹಿರಿಯ ಮುಖಂಡ ಕೀಲ್ಹೊಳಲಿ ಸತೀಶ್, ಜನಪದ ಕಲಾವಿದ ಗುಜ್ಮಾರಂಡಳಿ ಜಗದೀಶ್, ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ರಮೇಶ್, ಮುಖಂಡ Ganesh Palya Kitta, Democratic Warriors Lions Hari, Naveen Kumar ಕೋ ಗಣೇಶ್, ಅಂಬರೀಶ್, ಚಂದ್ರಶೇಖರ್, ನರೇಂದ್ರ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಭಾಗಿಯಾಗಿದ್ದರು.
ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸೋಣ. ಜೋರಾದ ಚಪ್ಪಾಳೆ. ಧನ್ಯವಾದಗಳು, ಶುಭವಾಗಲಿ ಅಂತ ಹೇಳ್ಬಿಡಿ, ಆಯ್ತಾ? ಆ ಟ್ರಸ್ಟ್ ಹೆಸರು ಹೇಳಿ ಹೇಳಿ. ಓಕೆ. ಏ ಇವರೇ ಚಿಕ್ಕ ಮಕ್ಕಳು ಬೇಡ. ಹಾ, ಕೇಳಿಸ್ಕೊಳ್ಳಿ. ಹಾ, ನೀವೇ ಹೇಳಿ ಏನಂತ? ಅಖಿಲ್ ಅಖಿಲ ಸೇವಾ ಟ್ರಸ್ಟ್ಗೆ ಧನ್ಯವಾದಗಳು. ಸ್ಟಾರ್ಟ್.
ನಮಸ್ಕಾರ. ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಗಣ್ಯಾತೆ ಗಣ್ಯರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇಲ್ಲಿ ನಿನ್ನೆ ನಮ್ಗೆ ಈ ಒಂದು ಹರಿ ಅನ್ನೋವರು ನಮ್ಗೆ ಚಿರಪರಿಚಿತರು. ಅವ್ರು ಇದ್ಕೊಂಡಿದ್ದೆ ಬಂದು ನಿಮ್ ಶಾಲೆಯಲ್ಲಿ ಮಕ್ಕಳಿಗೆ ನಮ್ ಟ್ರಸ್ಟ್ ಇಂದ ಏನೋ ಒಂದ್ ಸ್ವಲ್ಪ ಲೇಖನ ಸಾಮಗ್ರಿಗಳನ್ನು ಕೊಡ್ ಕೊಡ್ತೀವಿ ಅಂತ ಹೇಳಿದ್ರು. ನನಗ್ ತುಂಬಾ ಸಂತೋಷ ಆಯ್ತು. ಯಾಕಂತಂದ್ರೆ ನಾನ್ ಬಂದು ಈ ಶಾಲೆಗೆ ಏಳ್ ತಿಂಗ್ಳಾಯ್ತು. ಏಳ್ ತಿಂಗಳಿಂದಾನು ಈ ತರ ಒಂದು ದಾನಿಗಳು ಮುಂದೆ ತಾವಾಗೇ ಬಂದು ಮಕ್ಕಳಿಗೆ ಕೊಡ್ತೀವಿ ಅನ್ನೋ ಒಂದು ವಿಷಯ ಒಂದು ಸಂತೋಷವಾಗಿತ್ತು. ನಾನು ತುಂಬಾ ಒಂದು ಆತ್ಮೀಯವಾಗಿ ಅವರ ಒಂದು ಮಾತನ್ನ ನಾನು ಸ್ವಾಗತಿಸಿದೆ. ಆಮೇಲೆ ಬಂದು ನಿನ್ನೆ ಸ್ಟ್ರೆಂತ್ ಇರ್ಬೋದು, ನಮ್ಮ ಸೇವಾ ಟ್ರಸ್ಟ್ ಒಂದು ತಂಡದ ಬಗ್ಗೆ ಇರ್ಬೋದು, ಎಲ್ಲ ಒಂದು ಅಧ್ಯಕ್ಷರು, ಸಂಸ್ಥಾಪಕರು ಎಲ್ರ ಬಗ್ಗೆನೂ ಅವರು ಹೇಳಿದ್ರು. ಆಯ್ತು, ಈ ತರ ಒಂದು ಸೇವೆ ಮಾಡೋದು ನಿಮ್ಗೆ ತುಂಬಾ ಒಂದು ಪುಣ್ಯದ ಕಾರ್ಯ. ಈ ತರ ಒಂದು ಕಾರ್ಯಕ್ರಮಗಳು ನೀವು ಮಾಡ್ತಾ ಇದ್ರೆ ತುಂಬಾನೇ ಇದು ನಮ್ಗೆ ಒಂದು ಉತ್ಸಾಹ ಮೇಡಮ್. ಫಸ್ಟ್ ನಾನು ಓದಿರ್ತಕ್ಕಂತ ಶಾಲೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶವ ನಗರ. ಅದರಿಂದ ಮೊದಲನೇ ಒಂದು ನಮ್ಮ ಒಂದು ಈ ಕಲಿಕಾ ಸಾಮಗ್ರಿಗಳ ವಿತರಣೆಯನ್ನು ಈ ಶಾಲೆಯಿಂದಾನೇ ನಾವು ಪ್ರಾರಂಭ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ನನಗೂ ಅದು ತುಂಬಾ ಸಂತೋಷ ಆಯ್ತು. ಯಾಕೆ ಅಂತಂದ್ರೆ ನಮ್ಮ ಶಾಲೆಯ ಒಂದು ಹಿರಿಯ ವಿದ್ಯಾರ್ಥಿ ಅಂತಂದ್ರೆ ಅದು ಎಲ್ರಿಗೂನು ಒಂದು ಶ್ಲಾಘನೀಯವಾಗಿರ್ತಕ್ಕಂತ ವಿಷಯ. ಹೀಗೆ ನಮ್ಮ ಹರಿ ತರ ಇಲ್ಲಿ ನೂರಾರು ಜನ ಮಕ್ಕಳಿದ್ದಾರೆ. ಅವರು ಕೂಡ ಮುಂದೊಂದ್ ದಿನ ನಾವು ನಮ್ಗೊಂದು ಇನ್ಸ್ಪೈರ್ ಆಗತ್ತೆ. ನಮ್ಗೆ ಈ ತರ ಈ ಒಂದ್ ತರಗತಿಯಲ್ಲಿ ನಮ್ಗೆ ಈ ತರ ಬಂದು ಒಂದು ಟ್ರಸ್ಟ್ ಅವರು ಒಂದು ಬೈಂಡ್ ಕೊಟ್ರು, ಒಂದ್ ಜಾಮೆಟ್ರಿ ಬಾಕ್ಸ್ ಕೊಟ್ರು. ಅದ್ರ ಬೆಲೆ ಇವ್ರು ಹೇಳಿದ್ರು, ಅಣ್ಣ ಅವ್ರು ಹೇಳ್ದಂಗೆ ಅದ್ರ ಬೆಲೆ ನೀವು ಒಂದು ದೊಡ್ಡ ವ್ಯಕ್ತಿಗಳಾದಾಗ ನಿಮ್ಗೆ ಒಂದ್ ಹತ್ತಾರು ಜನಕ್ಕೆ ನೀವು ಸೇವೆ ಮಾಡ್ಬೇಕು ಅಂತ ಮನಸ್ ಬಂದಾಗ ಅದ್ರ ಬೆಲೆ ಗೊತ್ತು. ಅದು ಒಂದು ನೀವು ಕಾಣಿಕೆಯಾಗಿ ಇಟ್ಕೊಳ್ತೀರಾ. ಇದು ನೋಡಿ, ಎಲ್ಲಾರ ಹತ್ರನು ಕೂಡ ಬೈಂಡ್ ಇದ್ದೇ ಇರುತ್ತೆ. ಆದ್ರೆ ಇವ್ರು ಕೊಡ್ತಕ್ಕಂತ ಒಂದು ಬೈಂಡ್ಗೆ ಬೆಲೆನೇ ಇಲ್ಲ. ಈ ಒಂದು ಬೈಂಡ್ಗೆ ಬೆಲೆನೇ ಇಲ್ಲ. ಯಾಕಂತಂದ್ರೆ ಇದರ ಒಂದು ಅಪರೂಪದ ಬೆಲೆ ಇರುತ್ತೆ ಇದಕ್ಕೆ. ಮಕ್ಕಳು ಅವ್ರಿಗೇನಂತಂದ್ರೆ ಅವ್ರು ಹೇಳಿದ್ರು, ನಿಮ್ಮ ಒಂದು ಹಣೆ ಬರಹ ಇದ್ರಲ್ಲಿರುತ್ತೆ. ಮುಂದೊಂದು ದಿನ ನೀವು ಇಲ್ಲಿ ಎಷ್ಟೋ ಮಕ್ಕಳಿದ್ದೀರಾ, ಎಷ್ಟೋ ಟ್ರಸ್ಟ್ಗಳು ಓಪನ್ ಮಾಡ್ಬೋದು, ಒಂದು ಉದ್ಯಮಿಗಳಾಗ್ಬೋದು, ಒಂದು ರಾಜಕಾರಣಿಗಳಾಗ್ಬೋದು. ಹಾಗೆ ನಿಮ್ಮ ಭವಿಷ್ಯವನ್ನು ನಾವಿವಾಗ ಹೇಳೋದಕ್ಕೆ ಆಗಲ್ಲ, ನಿಮ್ಮ ಭವಿಷ್ಯ ಮುಂದೊಂದು ದಿನ ಗೊತ್ತಾಗತ್ತೆ. ಹಾಗೆ ಇವರು ಒಂದು ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಕಿಟ್ಟಣ್ಣ ಅವರು ಅಷ್ಟೇ ಒಂದು ದಲಿತ ಮುಖಂಡರು ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಯ್ತು. ಅವರುನು ಅಷ್ಟೇ, ಯಾರಿಗೂ ಮನ್ಸಿರಲ್ಲ, ಕೊಡೋ ಮನ್ಸು ಅತ್ಯಂತ ಧನವಂತರಿರ್ತಾರೆ, ಧನಿಕರಿರ್ತಾರೆ. ಆದ್ರೆ ಈ ಒಂದು ಸರ್ಕಾರಿ ಶಾಲೆಗಳ ಮೇಲೆ ಸುಮಾರು ಜನಕ್ಕೆ ಅರಿವೇ ಇರೋದಿಲ್ಲ. ಆದ್ರೆ ಈ ತರ ಸರ್ಕಾರಿ ಶಾಲೆಗಳಲ್ಲಿ ಒಂದು ಬಡತನದಿಂದ ಬಂದಿರತಕ್ಕಂತ ಒಂದು ವಿದ್ಯಾರ್ಥಿಗಳಿಗಾದ್ರೂ ಅರಿವಿರುತ್ತೆ. ನಾವು ಕೊಟ್ರೆ ಈ ಕಾಣಿಕೆಯ ಬೆಲೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ತಂಡದವರು ತುಂಬಾ ಒಂದು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ನಮ್ಮನ್ನು ಕೂಡ ಎಲ್ಲಾ ಶಿಕ್ಷಕರನ್ನು ಕೂಡ ನಮ್ಮ ಅರುಣಾ ಮೇಡಮ್ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣಾವತಿಯವರು ಬಂದು ನೀವು ಕೂಡ ಭೇಟಿಯಾಗಿ ಮೇಡಮ್ ಸಂಸ್ಥೆಗೆ ಅಂತ ಹೇಳಿದ್ದಾರೆ. ಮುಂದೊಂದ್ ದಿನ ಕೂಡ ಇಂಥ ಒಂದು ಕಾರ್ಯಕ್ರಮಗಳು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಮನಸ್ಸಿಗೆ, ಈ ಒಂದು ತಂಡದವರಿಗೆ ನೂರಾರು ಒಂದು ಪುರಸ್ಕಾರಗಳು, ಪ್ರೋತ್ಸಾಹಗಳು ಸಿಕ್ಲಿ. ಹೀಗೆ ಅವರು ಈ ಒಂದು ಕಾರ್ಯಕ್ರಮಗಳನ್ನ ಮುಂದೊಂದು ದಿನ ಹೆಚ್ಚಾಗಿ ಹೆಚ್ಚಾಗಿ ಮಾಡ್ಕೊಳ್ಳಿ. ಇವರೆಲ್ರಿಗೂ ಕೂಡ, ಈ ತಂಡದ ಎಲ್ರಿಗೂ ಕೂಡ ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಕುಟುಂಬದವ್ರಿಗೆ ಆ ದೇವರು ಪ್ರಾರ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥಿಸ್ತಾ ನಾನು ಈ ಒಂದ್ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಎಲ್ಲ ಗಣ್ಯರಿಗೂ ಹಾಗೂ ನಮ್ಮೆಲ್ಲ ಶಿಕ್ಷಕರಿಗೂ, ಈ ಕಾರ್ಯಕ್ರಮದ ದೇಶದ ಆಸ್ತಿ ಮಕ್ಕಳಿಗೂ ವಂದನೆಗಳು ತಿಳಿಸ್ತಾ, ಏನಿವತ್ತು ಅಖಿಲ್ ಸೇವಾಶ್ರಮದವರು ಕೈಗೊಂಡಿರೋ ಈ ಕೆಲಸ ಒಂದು ಪ್ರೇರಣಾದಾಯಕವಾದಂಥ ಕೆಲಸ. ಕಾರಣ ಏನು ಅಂದ್ರೆ, ಒಂದು ಸಮಾಜದ ಸ್ವಾಸ್ಥ್ಯ, ಒಂದು ವ್ಯಕ್ತಿಯ ಹಣೆ ಬರಹ ನಿರ್ಧಾರ ಮಾಡೋದು ಕೇವಲ ವಿದ್ಯೆ. ಮಕ್ಕಳೇ ಕೇಳಿ ಇಲ್ಲಿ, ಯಾಕೆ ಅಂದ್ರೆ ಅಲ್ಲ ಇರ್ಲಿ ಇರ್ಲಿ ಮೇಡಮ್, ಯಾಕೆ ಅಂದ್ರೆ ಆಕ್ಟಿವ್ ಬ್ರೈನ್ಸ್ ಇರೋದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಯಾಕೆ ಅಂದ್ರೆ ಈ ಮಕ್ಕಳಲ್ಲಿರೋ ಆತ್ಮವಿಶ್ವಾಸ ಖಂಡಿತವಾಗಿ ಇಂಗ್ಲಿಷ್ ಮೀಡಿಯಂ ಖಾಸಗಿ ಶಾಲೆ ಮಕ್ಕಳಲ್ಲಿ ಇರಲ್ಲ. ಕಾರಣ ಏನು ಅಂದ್ರೆ ಕಾರಣ ಏನು ಅಂದ್ರೆ ಅತಿಯಾದ ಒತ್ತಡ, ಹೋಮ್ವರ್ಕ್, ಡಿಸಿಪ್ಲಿನ್, ಇದರ ಮಕ್ಕಳ ಮೇಲೆ ವಿಪರೀತ ಒತ್ತಡ ಇರ್ತಾರೆ. ಬಹುಶಃ ನಾವೆಲ್ಲರೂ ಇಲ್ಲಿರೋರೆಲ್ಲ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳೇ. ಏನಪ್ಪಾ ಸಮಾಜಕ್ಕೆ ಸರ್ಕಾರಿ ಶಾಲೆಯಲ್ಲಿರೋ ವ್ಯಕ್ತಿಗಳೇ ಯಾಕೆ ಮುಂದೆ ಬರ್ತಾರೆ ಅಂದ್ರೆ, ಬಹುತೇಕ ಎಲ್ಲ ಮಕ್ಕಳು ಬಡತನದಿಂದ ಬಂದಿರೋರಿಗೆ ಬಡತನದ ಹಾಗೂ ಸಮಾಜದ ಮೌಲ್ಯಗಳು ಗೊತ್ತಿರತ್ತೆ. ಮುಂದೊಂದು ದಿನ ನೀವೆಲ್ಲ ಸಾಧನೆ ಮಾಡಿ ಮೊಟ್ಟ ಮೊದಲು ನಿಮ್ಮ ತಂದೆ ತಾಯಿ, ಅದಾದ ನಂತರ ಗುರುಗಳಿಗೆ, ಅದಾದ ನಂತರ ದೇಶಕ್ಕೆ ನೀವು ಆಸ್ತಿ ಆಗ್ಬೇಕು. ಯಾಕೆ ಅಂದ್ರೆ ಇವತ್ತು ಏನು ನಮ್ಮ ಅರುಣಾವತಿ ಅವರು ಹಾಗೂ ಸುರೇಶ್ ಅವರು ಒಂದು ಅಖಿಲ್ ಸೇವಾಶ್ರಮ ನಡೆಸ್ತಾ ಇದ್ದಾರೆ ಅಂದ್ರೆ ಅವರು ಬಡತನದ ಕುಟುಂಬದಿಂದ ಬಂದಿರೋರೆ. ಹಾಗಾಗಿ ಅವರ ಮುಖ್ಯ ಉದ್ದೇಶ ಸಮಾಜಕ್ಕೆ ಏನೋ ಒಂದು ಮಾಡಬೇಕು ಅಂತ. ಇವತ್ತು ಅವ್ರು ಕೈಗೊಂಡಿರೋ ಅಂತ ಏನು ಈ ಕಲಿಕಾ ಸಾಮಗ್ರಿಗಳು ಬಹುತೇಕ ನೀವೆಲ್ಲ ದೊಡ್ಡವರಾದ್ಮೇಲೆ ಇದ್ರ ಒಂದು ಬೆಲೆ ಗೊತ್ತಾಗತ್ತೆ. ಯಾಕೆ ಅಂದ್ರೆ ನಿಮ್ಮೆಲ್ಲರ ಹಣೆ ಬರಹ ನಿರ್ಧಾರ ಮಾಡೋದು ಕೇವಲ ಕಲಿಕಾ ಸಾಮಗ್ರಿಗಳು ಮಾತ್ರ. ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ನಮ್ಮಿಂದ ಏನಾಗತ್ತೆ ಅಂದ್ರೆ ಈ ದೇಶಕ್ಕೆ ಏನಾದ್ರೂ ಮಾಡೋದಿದ್ರೆ ಅದು ಕೇವಲ ನಿಮ್ಮಿಂದ ಮಾತ್ರ ಆಗತ್ತೆ. ಕಾರಣ ಏನು ಅಂದ್ರೆ ನಿಮ್ಗೆ ಅತಿ ಹೆಚ್ಚು ಸಮಯ ಶಿಕ್ಷಕರೊಂದಿಗೆ ಸಂಬಂಧ ಇರುತ್ತೆ. ಖಾಸಗಿ ಶಾಲೆಗಳಲ್ಲಿ ಬಹುಶಃ ನಾನ್ ಕಂಡಂಗೆ ಖಾಸಗಿ ಶಾಲೆಗಳಲ್ಲಿ ಮಕ್ಕಳ ಮೇಲೆ ಒತ್ತಡ ಇರುತ್ತೆ, ನಿಮಗೆ ಶಿಕ್ಷಕರ ಜೊತೆ ಒಡನಾಟ ಇರುತ್ತೆ. ಹಾಗಾಗಿ ಮಕ್ಕಳು ನೀವೆಲ್ಲ ಈ ಒಂದು ಏನು ನೀವು ಓದ್ತಾ ಇದ್ದೀರಾ. ಈ ಒಂದು ಸಮಯನ ನಿಮ್ಮ ಹಾಗೂ ದೇಶದ ಭವಿಷ್ಯತ್ತಿಗೆ ನಿರ್ಧಾರ ಮಾಡ್ಕೋಬೇಕು. ಅದೇ ತರ ಏನಿವತ್ತು ಇವರು ಅಖಿಲ್ ಸೇವಾಶ್ರಮದವರು ಕೈಗೊಂಡಿರೋ ಈ ಕಾರ್ಯ ಹೀಗೆ ಮುಂದುವರಿಬೇಕು. ಮುಂದೊಂದಿನ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಶಾಲೆಯನ್ನ ಒಂದು ಉದ್ಯಾನವನ ಹಾಗೂ ಗಿಡ ಮರ ಬೆಳೆಸೋ ಒಂದು ಕಾರ್ಯಕ್ರಮ ಈಗಾಗಲೇ ನಮ್ಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರ ಜೊತೆ ಮಾತಾಡಿದ್ದೀವಿ. ಅದೆಲ್ಲ ಮಕ್ಕಳ ಜೊತೆಗೆ ನೀವು ಅತಿ ಹೆಚ್ಚು ಸಮಯ ನಿಮ್ಮ ವಿದ್ಯೆ, ಎರಡನೇದು ಬಂದು ಪ್ರಕೃತಿ ಜೊತೆ ಸಮಯ ಕೊಡಿ. ಯಾಕೆ ಅಂದ್ರೆ ನಮ್ಗೆ ಒಳ್ಳೆ ಪ್ರಕೃತಿ ಇಲ್ಲ ಅಂದ್ರೆ ಖಂಡಿತ ನಮ್ಗೆ ಒಂದು ಒಳ್ಳೆ ಆರೋಗ್ಯ ಸಿಗಲ್ಲ. ಮಕ್ಕಳೇ ಕೇಳ್ರು, ಅಲ್ಲಲ್ಲ ಇರ್ಲಿ ಇರ್ಲಿ ಮೇಡಮ್, ಈ ತರ ಇದ್ದವ್ರೆ ಏನೋ ಒಂದ್ ಸಾಧನೆ ಮಾಡೋದು. ಖಂಡಿತ ಕೈ ಕಟ್ಕೊಂಡು ಕೂತ್ಕೊಂಡಿರೋದ್ರಿಂದ ಏನು ಸಾಧನೆ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ಅತಿ ಹೆಚ್ಚು ಆ ಆಕ್ಟಿವ್ ಆಗಿರ್ತಾರೆ, ಆಕ್ಟಿವ್ ಇರ್ಬೇಕು ಆ ತರ. ಸೊ ನಾ ಹೆಚ್ಚು ಸಮಯ ತಗೊಳಲ್ಲ, ಯಾಕೆಂದ್ರೆ ಒಂದ್ ಕಾಲದಲ್ಲಿ ನಮ್ಗೆ ಯಾರಾದ್ರೂ ಭಾಷಣ ಮಾಡ್ತಾ ಇದ್ರೆ ನಾವು ತಲೆ ಚಚ್ಕೋತಾ ಇದ್ವಿ. ಹಾಗಾಗಿ ಇಲ್ಲಿ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.
ಆಗಮಿಸಿದ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಿಗೂ, ಸಂಸ್ಥಾಪಕರಿಗೂ ಮತ್ತೆ ಮುಖ್ಯ ಶಿಕ್ಷಕರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಅಖಿಲ ಸೇವಾ ಟ್ರಸ್ಟು ಫಸ್ಟ್ ಅನಾಥಾಶ್ರಮ ಅಂತ ಒಂದು ಮಾಡಿದ್ವಿ. ಅದರಲ್ಲಿ ಇರಲಿಲ್ಲ. ಮತ್ತೆ ಇನ್ನ ಮುಂದಕ್ಕೆ ಏನೋ ಒಂದು ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಮತ್ತು ಸಂಸ್ಥಾಪಕರಿಗೆ ಅವರ ಮೇರೆಗೆ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಿಸಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಆವಾಗ ಮೊದಲನೇದಾಗಿ ಎಲ್ಲಿ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ನಾವೆಲ್ಲ ಇದೇ ಶಾಲೆಯಲ್ಲಿ ಫಸ್ಟ್ ಹಿರಿಯ ಹಿರಿಯ ಫಸ್ಟ್ ನಾವು ಸ್ಟೂಡೆಂಟ್ಸ್ ಈ ಶಾಲೆಯಲ್ಲಿ, ಆದ್ರಿಂದ ಫಸ್ಟ್ ಇಲ್ಲಿ ಮಾಡಬೇಕು ಅಂತ ನಿನ್ನೆ ಬಂದು ಪ್ರಮೀಳಾ ಮೇಡಮ್ ಹತ್ರ ಮಾತಾಡಿದೆ. ಮೇಡಮ್ ಈ ಥರ ಮಾಡ್ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಏ ಹೆಂಗ್ ಮೇಡಮ್, ತುಂಬಾ ಸಂತೋಷ ನೀವು ಮಾಡೋದು. ನಾನು ಏಳು ತಿಂಗಳಾಯ್ತು ಇಲ್ಲಿ ಬಂದು, ಅವಾಗಿಂದ ಯಾರು ಬಂದಿಲ್ಲ. ನೀವು ಮಾಡೋದ್ರಿಂದ ತುಂಬಾ ನಮ್ಮ ಮಕ್ಕಳಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಆದ್ರಿಂದ ಇವತ್ತೇ ಈ ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ಮ ಮುಖಂಡರ ಅಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೀವಿ. ಮುಂದೆನೂ ಸಹ ಅದೇ MULBAGAL ತಾಲೂಕಿನ ಎಲ್ಲಾ ಸರ್ಕಾರಿ ಶಾಲೆಗಳು ಮಾಡಬೇಕು ಅಂತ ನಮ್ಮ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇಷ್ಟೊಂದು ಮಾತಾಡೋಕೆ ಅವಕಾಶ ಎಲ್ಲರಿಗೂ ಧನ್ಯವಾದಗಳು ಸರ್.